ಹಲೋ.
ಹಲೋ.
ಹಾಂ, ಹೇಳು.
ಹಲೋ ವಿಜಿ ಬಾಯ್, ಸ್ವಲ್ಪ ರೊಕ್ಕ ಬೇಕಿತ್ತು ಹೋಗೋಣ.
ಏ, ರೊಕ್ಕನೇ ಇಲ್ಲ ಮಾರೇನ.
ಹಾಂ.
ನೀ ಹಳೆ ಬ್ಯಾಲೆನ್ಸ ಕೊಟ್ಟಿಲ್ಲ.
ಏ, ಹಳೆ ಬ್ಯಾಲೆನ್ಸ್ ಕೊಡ್ತೀನಿ ಅಣ್ಣ. ಎಷ್ಟೈತೆ ಅದ?
ಇಲ್ಲ, 8,000 ಕೊಡೋದಿತ್ತಲ್ಲ, ಅದು ಕೊಡ, ಆಮೇಲೆ ಕೊಡತ್ತೀನಿ ಅಂತೇನೆ.
8,000 ಕೊಡ್ತೀನಣ್ಣ. ಏನಿಲ್ಲ, ಒಂದು 5,000 ಬೇಕಿತ್ತ. ಏನಿಲ್ಲ, ಸ್ವಲ್ಪ ಅದು ಅಮೌಂಟ್ ಅಂದ್ರೆ ಇದು ಲೋನ್ ಕಟ್ಬೇಕು, 2 ತಿಂಗಳಿಂದ ಕಟ್ಟಿಲ್ಲ.
ಹ್ಞೂ.
ಅವ ಲೋನು ಬರ್ತಾನಪ್ಪ ಹುಡುಗ, ಅವ ಬಂದ್ ಕೇಸಿ ಒಟ್ಟ ಬಿಡಲ್ಪ, ಒಟ್ಟ ಬೆನ್ನತ್ತಲ್ಲ ಅವನು, ಸಿಟ್ಟು ಹಿಡಿಸ್ಬಿಡ್ತಾನ ನನ್ನ ತಲಿ. ಅದಕ್ಕೆ ಅವ್ನ್ ರೊಕ್ಕ ಕೊಡ್ಬೇಕಿತ್ತು ನಾನು.
ಹ್ಞೂ.
ಈಗ ಬಂದ್ರೆ ನಂಗೆ ಬಿಡಲ್ಲ, ನನ್ನ ಜೊತೆನೇ ಇಂದ್ರದ. ನಾ ಎಲ್ಲೋಕಿನಲ್ಲಿ ಬರ್ತಾನೆ, ರೊಕ್ಕ ಕೊಡೋ ನಾ ರೊಕ್ಕ ಕೊಡೋ ರೊಕ್ಕ ಕೊಡೋ ಅಂತ ಕುಂದಿರ್ತಾನೆ. ಮತ್ತೇನಂತಾನೆ, ಅಣ್ಣ ನಿನ್ ಸಿವಿಲ್ ಸ್ಕೋರ್ಸ್ ಕಟ್ಟಾಕೈತಿ, ನಿಮ್ದು ಅದೇನು ಮೊಬೈಲ್ ತೊಗೊಂಡೋಗ್ಬಿಡ್ತೀವಿ, ಇಸ್ಕೊಂಡೋಗ್ಬಿಡ್ತೀನಿ, 2 ತಿಂಗಳು ಕೊಟ್ಟಿಲ್ಲ, ಅದು ಮೂರನೇ ತಿಂಗಳು. 2 ತಿಂಗಳು ರೊಕ್ಕ ಕೊಟ್ರೆ ಮತ್ತೊಂದು ತಿಂಗಳು ನಾ ನೆಕ್ಸ್ಟ್ ಹೇಳ್ಕೊತೀನಿ ಅಣ್ಣ. ಸ್ವಲ್ಪ ಒಂದು 5,000 ರೂಪಾಯಿ ಕೊಟ್ರೆ ಚಲೋ ಆಕೈತೆ ಅಣ್ಣ, ಪ್ಲೀಸ್. ಹಾಂ.
ಹಾಂ, ಒಂದಿಬ್ಬರಿಗೆ ಕೇಳಿ ನೋಡ್ತೀನಿ ನಾನು.
ಹಾಂ.
ಕೊಟ್ರೆ ಚಲೋ, ಕೊಟ್ಟಿಲ್ಲ ಅಂದ್ರೆ ನಿನಗೆ ಫೋನ್ ಹಚ್ಚಿ ಏನು ಅನ್ನೋದು ಹೇಳ್ತೀನಿ.
ಕೇಳು ಅಣ್ಣ, ಕೇಳು ಕೇಳ.
ಮತ್ತು ನೀ ಹಳೇದು ಯಾವಾಗ ಕೊಡ್ತಿ?
ಏ, ಹಳೇದ್ರ ಬಗ್ಗೆ ತಲೆ ಯಾಕೆ ಕೆಡ್ಸುತ್ತಿ ಅಣ್ಣ? ನಾನು ಕೊಡ್ತೀನಂತ ನಿಂಗೆ, ನೀ ತಲೆ ಕೆಡ್ಸ್ಬೇಡ. ಹಳೇದು ಕೊಡ್ತೀನಂತೆ. ಹಳೇದು ಮತ್ತೆ ಇದು ನಮ್ಮ ಅಜ್ಜಿದ ಇದು ಬರ್ತೈತಿ ಪಿಂಚಣಿ ರೊಕ್ಕ 35,000 ರೂಪಾಯಿ ಈ ತಿಂಗಳು ಬರ್ತೈತೆ ಅಣ್ಣ. ಇನ್ನು 8 ದಿವಸ, 8 ದಿವಸ ರೊಕ್ಕ ಬರ್ತೈತಿ. 8 ದಿವಸ ರೊಕ್ಕ ಬಂದ್ರೆ ನೀ ಹಿಂಗ ಕೊಟ್ಬಿಡ್ತೀನಿ ನಿಂಗೆ ರೊಕ್ಕ, ನೀ ತಲೆ ಕೆಡ್ಸ್ಬೇಡ ಒಟ್ಟ. ಹ್ಮ್.
ಹಾಂ, ರೊಕ್ಕ ರೊಕ್ಕ ಅನ್ನಕತ್ತಿ, ಭಾಳ ಟೈಟ್ ಐತು, ಎಲ್ಲಿ ಸಿಗತ್ತಿಲ್ಲ. ಹೇಳತ್ತೀನಿ ನೋಡಿ, ಕೇಳ್ಕೊ, ಅರ್ಥ ಮಾಡ್ಕೊ.
ಕೊಡ್ತೀನಿ ಅಣ್ಣ, ನೀ ತಲೆ ಕೆಡ್ಸ್ಬೇಡ.
ಹ್ಞೂ.
13,000 ರೂಪಾಯಿ ಪಾ ನಿಂದು ಹಳೇದೊಂದು 8,000 ರೂಪಾಯಿ, ಆಮೇಲೆ ಏನು ಇದೊಂದು 5,000 ರೂಪಾಯಿ, 13,000 ರೂಪಾಯಿ ನಿಂಗೆ 8 ದಿವಸ ಕೊಟ್ಬಿಡ್ತೀನಿ.
ಹ್ಞೂ. ಎಲ್ಲ ಕೊಡ್ತೀಯಲ್ಲ? ಹಾಂ, ಮತ್ತೆ ಎಲ್ಲ ಕೂಡಿಸ್ಕೊಡ್ಬೇಕು ನೋಡಿ ಮತ್ತೆ.
ಕೊಡ್ತೀನಿ ಅಣ್ಣ, ನೀ ತಲೆ ಕೆಡ್ಸ್ಬೇಡ. 13,000 ರೂಪಾಯಿ ಕೊಡ್ತೀನಿ,
ಹ್ಞೂ.
ಇಂಟ್ರೆಸ್ಟ್ ಕೊಡ್ತೀನಿ ಬೇಕಾದ್ರೆ. ಈ ಲೋನ್ ಕಟ್ಬೇಕು ಅಣ್ಣ, ಪ್ಲೀಸ್ ಅರ್ಥ ಮಾಡ್ಕೊರು. ಕೊಡ್ತೀನಿ ಅಣ್ಣ, ಯಾರು ಕೇಳಿ ಇಸ್ಕೊಡು.
ಇಂಟ್ರೆಸ್ಟ್ ಅಂತಂದು 8 ತಿಂಗಳ ದುಡಿ ಕೇಳಿ ನೋಡ್ತೀನಿ, ಆದ್ರೆ ಕೊಡ್ತೀನಂತ.
ನೀನೇ ಹಿಂಗಂದ್ರೆ ಹಂಗ ಅಣ್ಣ, ಪ್ಲೀಸ್ ಪ್ಲೀಸ್ ಪ್ಲೀಸ್. 5,000 ರೂಪಾಯಿ ಕೊಟ್ಟು ಸಾಕೆ, ಕೊಟ್ಬಿಡ್ತೀನಿ ನಂಗೆ.
ಅವ್ನಿಗೆ ಸ್ವಲ್ಪ ಹೇಳ್ಕೊ, ಏನು 2 ತಿಂಗಳಾಗೈತಿ, ಹೇಳ್ಕೊ, ತಡ್ಕೊಂತಾನ ಅವ ಏನು.
ಅಣ್ಣ, ಈಗ 2 ತಿಂಗಳಿಂದ ನಾನು ಕೊಡ್ಬೇಕು, ಅವ ಹೆಂಗ್ ಸುಮ್ಮರ್ತಾನೋ ಅಣ್ಣ. ಹಾ.
ಮೊದ್ಲಿಂದ 8,000 ಕೊಡೋದೈತೆ, ನೀನು ಇನ್ನೂ ಕೊಟ್ಟಿಲ್ಲ.
ನಿಂದು ಹಳೇದು ಕೊಡ್ತೀನಿ ಪಾ, ಲೇಟ್ ಮಾಡೋದಿಲ್ಲ ಅಣ್ಣ.
8 ದಿನದಾಗ ಪಕ್ಕಾ ಕೊಡ್ತೀಯಲ್ಲ ನೀನು?
8 ದಿವ್ಸದಾಗ ನಮ್ಮ ಅಜ್ಜಿ ಪಿಂಚಣಿ ಬರ್ತೈತೆ, ಕೊಟ್ಬಿಡ್ತೀನಿ ಅಂದ್ ನಿಂಗೆ. ತಲೆ ಕೆಡ್ಸುತ್ತಿ ಯಾಕೋ ಅಣ್ಣ, ಇಂಥ ಟೈಮ್ನಾಗ ಹಿಂಗೆ ಮಾಡ್ಬೇಡು, ನಿನ್ನ ದೇವ್ರ ಇದ್ದಂಗು ಅಣ್ಣ.
ಹಾಂ, ತಡಿ, ಒಬ್ಬನಿಗೆ ಕೇಳಿ ನೋಡಿ ಹೇಳ್ತೀನಿ, ಲೈನ್ನಾಗಿರ. ಮ್ಯೂಟ್ ಆತಿರ್ಲಿಪ್ಪ ಇದು. ಮೊದ್ಲು 8,000 ಕೊಡೋದೈತಿ ಇವ, ಅದನ್ನು ಕೊಟ್ಟಿಲ್ಲ ಬ್ಯಾಲೆನ್ಸ್. ಇದೊಂದು 5,000 ಕೇಳ್ತಾನಲ್ಲಿ, ಇವ ಕೊಡ್ತಾನೆ ಇಲ್ಲ ಯಾರಿಗೊತ್ತು.
ತಡಿ, ಸುಮ್ಮ ಇಲ್ಲ ಅನ್ನೋದ ಚಲೋ ಇವನಿಗೆ. 8,000 ಇಷ್ಟು ಅಡ್ಡಾಡತ್ತೀನಿ, ಮತ್ತು ಇನ್ನೊಂದು 5,000 ಇನ್ನೂ ಅಡ್ಡಾಡೋದಾಗ್ತೈತಿ. ತಡಿ. ಹಾಂ, ಹಲೋ.
ಹ್ಞೂ.
ಏ ಇಲ್ಲ ಅನ್ನತಾನೋ ಅವ.
ಆಗೋದಿಲ್ಲ. ಆತಾತ್, ಫೋನ್ ಇಡ್ ನೀನು.
ಹಾಂ.
ಇಡಿ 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 ಇಡಿ. ನೀ 8,000 ರೂಪಾಯಿ ಕೇಳೋಣ ನಂಗೆ, ನೀ ಕೇಳ ಆಯ್ತು.
ಹೌದಾ? ಹ್ಞೂ, ಆಯಿತು.
ನೀ ಕೇಳಿ ರೊಕ್ಕ ಕೇಳ, ನಾನು ನಿನ್ನ ರೊಕ್ಕ ಕೊಟ್ಟಂಗೆ ಅನ್ಕೋಬಿಡಣ.
ಕೊಡಂಗಿಲ್ಲ? ಆಯಿತು, ನನಗೂ ತೊಗೊಳೋದು ಹೆಂಗೆ ಗೊತ್ತೈತಿ.
ಆತಾತ್, ನೀ ಉಸಿಲು ಮಾಡು, ನನ್ನ ಕಡೆ ಉಸಿಲು ಮಾಡು. ನಾನು ನಮ್ಮ ಅಣ್ಣ ಅದ, ನನ್ನ ಕಡೆ ಮಾತಾಡಂತೆ.
ಹಾಂ, ಅಣ್ಣಾಗ. ಹಾಂ, ಅಣ್ಣಾಗೂ ನಾನಾ ರೊಕ್ಕ ಕೊಟ್ಟೀನಿ.
ಅಣ್ಣಾಗ ಐತೆ ಆಯ್ತು ತಮ್ಮ, ಆಯ್ತು ಆಯ್ತು, ಇಡಿ ಇಡಿ. ಅಣ್ಣಾಗ ಹೇಳ್ತೀನಿ ತಗೋ ಅಣ್ಣಾಗ, ಅಣ್ಣ ಕೈಲಿಂದ ನಿಂಗೆ ಕರೆಸ್ತೀನಿ ಅಂತ.
ಆಯ್ತು, ಇಡ ಇಡ.
ಆಯ್ತು, ಇಡಿ ಇಡಿ.
ಇವನ್ಲಿ ಅವ ರೊಕ್ಕ ನನ್ನ ಕಡೆ ಇಸ್ಕೊಂಡು ಮತ್ತು ಇವನಿಗೆ ನನಗೆ ಧಮ್ಕಿ ಹಾಕಕತ್ತಾನ ಇವ. ಭಾರಿ ಆತು ಬಿಡಪ್ಪ ಇದು. ಇನ್ನೊಂದು ಸಲ ರೊಕ್ಕನ ಕೊಡ್ಬಾರ್ದು ಯಾರಿಗೂ.
ನೋಡು, ಅಣ್ಣ ಕಡೆ ಮಾತಾಡ್ತೀನಿ ನಂಗೆ. ಇರ್ಲಿ, ಏನ್ ಮಾಡ್ಲಿ ಈಗ, ರೊಕ್ಕದ್ದು ಭಾಳ ಸಮಸ್ಯೆ ಐತಿ. ಅವ್ನು ನೋಡಿದ್ ರೊಕ್ಕ ಇಲ್ಲ ಅಂದ. ವಿಜಯ್ ಬಾಯಿ ನಂಬಿದ್ದೆ ನಾನು, ಆದ್ರೆ ರೊಕ್ಕ ಇಲ್ಲ ಅಂದ್ಬಿಟ್ಟವ. ಪಾಪ ನನಗೂ ಹೋದ್ ಸಲನ 8,000 ರೂಪಾಯಿ ಕೊಡ್ಬೇಕಿತ್ತು ಇವಂಗ, ಕೊಟ್ಟಿಲ್ಲ. ಐಡಿಯಾ ಮಾಡೋಣ. ಇವ ಬರ್ತಾನ ನಂಗೆ ಹುಡ್ಕೊಂಡು ಎಲ್ಲೂ ಹೋಗಲ್ಲ. ನಾನು ಯಾರಿಗೆ ಹಚ್ಬೇಕು ಅವ್ರಿಗೆ ಹಚ್ತೀನಿ. ಹಾಂ.
हाँ बोले। हाँ हाँ, एक सेकंड रुक। ಚಂದ್ರು ಭಾಯಿ.
ಮೊಹಮ್ಮದ್ ಬಾಯ್.
ಹಾ ಹೇಳ್ರಿ ಭಾಯಿ, ಚಂದ್ರು ಭಾಯಿ, ಹೆಂಗಿದ್ದೀರಿ? ಏನ್ ಸಮಾಚಾರ?
ಹಾ, ಆರಾಮದಿರಿ?
ಎಲ್ಲ ಭಾಯಿ, ಏನ್ ಭಾಳ ದಿವಸನಲ್ಲಿ ನೆನ್ಪ್ ಮಾಡಿಲ್ಲ ನನ್ಗೆ.
ಏನಿಲ್ಲ ಬಾಯ್, ಒಂದ್ ಸ್ವಲ್ಪ ಹೆಲ್ಪ್ ಆಗ್ಬೇಕಿತ್ತೆ.
ಕೋನು ಏ ಅವ್ನ್ಗೆ ಯಾರು ಏನಂದ ನಿನ್ಗ? ಯಾರವ?
ಏನಿಲ್ಲ, ಒಂದ್ 2 ತಿಂಗಳ ನಾ ಲೋನ್ ತುಂಬಿದ್ದಿಲ್ಲ, ಅದಕ್ಕೆ ನಿಮ್ಮ ಏರಿಯಾ ಹುಡುಗ ಅಂತ ಅಂದಿನಿ ಬಾಯ್. ಸ್ವಲ್ಪ ನೋಡ್ ಬಾಯ್, ಮಾತಾಡ್ ಬಾಯ್, ಇಲ್ಲಿ ಅವ ಭಾಳ ಕಿರಿಕಿರಿ ಮಾಡ ಅಂತಾನೆ.
ಏ ಬರ್ತೀನಿ ಬೈ, ಎಲ್ಲಿನೂ ಕರೀನಿ, ನಾ ಒಬ್ನ ಬರ್ತೀನಿ.
ಈಗ ಬಂದಂದ್ರೆ ಹೇಳ್ತೀನಿ ಬಾಯ್, ಈಗ ಅವ ಒಟ್ಟ ಹೋಗಲ್ಲ ಬಾಯ್, ಮನೇನು ಭಾಳ ಕಾಡ್ಸಾನೆ. ಈಗ ಬಂದಂದ್ರೆ ನನ್ನ ಜೋಡಿನ ನಿಂತು ಬಿಡ್ತಾನೆ, ಒಟ್ಟ ಬಿಡಂಗಿಲ್ಲ, ರೊಕ್ಕ ಕೊಡು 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 ಅಂತ ಕುಂದಿರ್ತಾನೆ. ಅವ ಬಂದಾಗ ನಿಂಗೆ ಫೋನ್ ಹಚ್ತೀನಿ ಬಾಯ್, ಸ್ವಲ್ಪ ಬಂದ್ಬಿಡು ಬಾಯ್.
ಐಸಾ ನೈ ಬೈ, ನಾ ಬರ್ತೀನಿ. ಯಾರವ ನಿನ್ಗೇನು ಎಲ್ಲ ನೀನು?
ಹಿಂಗೆ ಎದಿ ಬುಸ್ಕೊಂಡ್ ಹಿಂಗ್ ಬಂದ್ಬಿಟ್ಟವ್ರೆ ಎದುರು ಬಿಡ್ತಾನೆ ಬಾ ಅವ.
ಮತ್ ನೋಡ್ಪಾ, ನಂದು ತಲಿ ಕಟ್ರ ನಾ ಹೊಡಿದ್ ಬಿಡವ.
ಏ ಆಯ್ತು ಬೈ, ನೀ ಬಂದ್ ಸ್ವಲ್ಪ ಸ್ವಲ್ಪ ಹವಾ ಆಗದಂಗ್ ಮಾಡೋಂಗ, ಸ್ವಲ್ಪ ಎದುರಿಸ್ಬಿಡ, ಹೋಗ್ಬಿಡ್ತಾನವ.
ಏ ಭೈ, ನೋಡಿಲ್ಲ ನನ್ನ ಹೆಂಗಂದಿ ಏನಂತ. ಆಯ್ತು ತಗೋ ಬೈ, ನೀ ಕರಿ, ನಾ ಬರ್ತೀನಿ.
ಇಲ್ಲೇ ನಮ್ಮ ಬುದ್ಧಸ್ ಗುಡಿ ಕಡೆ ಬಾ ಬೈ, ಸ್ವಲ್ಪ ಮಾತಾಡೋದಂತೆ. ನೀ ಸ್ವಲ್ಪ ಟೈಮ್ ತೊಗೊಂಡ್ ಕೊಡು ಬೈ, ನಾ ಹೆಂಗಾದ್ರೂ ಮಾಡಿ ಇದ್ ಮಾಡ್ತೀನಿ. ಹಾ ಆಯ್ತು ಬಾಯ್, thanks ಬಾಯ್. ನಾ ಫೋನ್ ಮಾಡ್ತೀನಿ, ಹೋಗಿ ಬಂದ್ಬಿಡ.
ಹಾ, ಹಚ್ಚಿ ಬೈ, ಹಚ್ಚಿ ಫೋನ್.
ಹಾ ಓಕೆ ಬಾಯ್, ಓಕೆ ಓಕೆ, ಆಯ್ತು ಆಯ್ತು.
ಬಾಯ್ ಬಾಯ್.
ಸರ, ಇಲ್ಲೇ ಬುದ್ಧಸ್ ಗುಡಿ ಮೂಲೆ ಅದೀನಿ ಸರ. ಹಾಂ ಸರ, ಹಾಂ, ಬರ್ರಿ ಬರ್ರಿ ಸರ್, ಬರ್ರಿ. ಇಲ್ಲೇ ಬುದ್ಧಸ್ಗುಡಿ ಮೂಲಿಗೆ ಸರ್. ನೀವು ಎಲ್ಲಿದ್ರಿ? ಹಾಂ ಹಾಂ, ಇಲ್ಲ ಇಲ್ಲ, ತಗೊಳ್ರಿ ಸರ್, ತಗೊಳ್ರಿ. ಹಾಂ ಹಾಂ, ಹೆಂಗ ಬರ್ರಿ ಸರ್, ಬರ್ರಿ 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 ಬರ್ರಿ.
ಇವ ಹುಡುಕ್ಯಾಡಿ ಹುಡುಕ್ಯಾಡಿ ಫೋನ್ ಮಾಡಿದ್ರ ಫೋನ್ ಎಬ್ಸಂಗಿಲ್ಲ, ಏನಿಲ್ಲ. ಎಲ್ಲದನ ಏನ ಒಂದು ಗೊತ್ತಾ ಅಂತಿಲ್ಲ. ಬಡ ಬಡ ಹೋಗಿ ಇವತ್ತೇನು ಅನ್ನೋದು ಕ್ಲಿಯರ್ ಮಾಡ್ಕೊಂಡ ಮುಗಿಸ್ಬಿಡ್ತೀನಿ. ಒಂದು ಐಪ ಅಂತಾರ ಮುಕ್ಕಳರಂಗ ಅವನ ಹೋಗಿ ಹೆಂಗಿದ್ರು ಉಸ್ಲಿ ಮಾಡ್ಕೊಂಡು ಹೋಗ್ಬಿಡ್ಬೇಕು ಈಗ.
ಅಂದ್ರೆ ಸರ್ ಅವರು. ಸರ್ ನಮಸ್ಕಾರ ಸರ್.
ಏನಪ್ಪಾ ತಮ್ಮ, ಎಲ್ಲದೀವ?
ಇಲ್ಲದೇನು ಸರ್, ಆರಾಮ ಸರ್?
ಏನ ಲೋನ್ ಗೇನ್ ತುಂಬಾವನ್ ಇಲ್ಲ ನೀನೆ?
ತುಂಬ್ತೀನಿ ಸರ್ ಲೋನ್, ಸ್ವಲ್ಪ ಪ್ರಾಬ್ಲಮ್ ಐತೆ ಸರ್, ಪೇಮೆಂಟ್ ಆಗಿಲ್ಲ ಇನ್ನೂ ಏನಿಲ್ಲ.
ಯಾವಾಗ ತುಂಬಾ ಲೋನ್? 3-4 ತಿಂಗಳಾತ, ಎಷ್ಟು ಹುಡುಕಾಡಬೇಕ ಎಷ್ಟಿಲ್ಲ.
ತುಂಬ್ತೀನಿ ರೀ, ತುಂಬ್ತೀನಿ ತುಂಬ್ತೀನಿ ರೀ ಸರ, ತುಂಬ್ತೀನಿ. ಏನು ನೀವು ಧಮ್ಕಿ ಗಿಮ್ಕಿ ಹಾಕ್ಬೇಡ್ರಿ ಸರ್, ತುಂಬ್ತೀನಿ.
ನಮ್ಕೆ ಲೋನ್ ಐತದ, ಮೊಬೈಲ್ ಕಂತ್ ತಗೊಂಡಿಲ್ಲ, ಗೊತ್ತಾಕತ್ತೀನಿ ಇಲ್ಲ ನಿನಗೆ?
ಗೊತ್ತಾಗತ್ರಿ ಸರ, ಒದ್ರಾಡ್ಬೇಡ್ರಿ.
ಹಾ ಮತ್ತೆ
ನಿಮ್ಗೇನು ಹೇಳ್ಕೊಟ್ಟಿಲ್ಲ ನಾ ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಅಂತ. ಒದ್ರಿರ್ತೀರ ಯಾಕ್ರಿ ನೀವು? ಒದರ್ಬೇಡ್ರಿ ನೀವು. ಏನು ಕೊಡ್ತೀವಿ ಸರ್, ಕೊಟ್ಟ ಬರ್ಬೇಕ
ಅಲ್ಲೂ ಇಲ್ಲಿ ನೀನ್ ಅಂತಿ, ನಮಗ ಅಲ್ಲಿ ಮ್ಯಾಗಿನ್ ಪ್ರೆಷರ್ ಮಾಡ್ತಿರ್ತಾರ ಲೋನ್ ತುಂಬ್ಸೊಂಬಾಪ ಅಂತಂದ.
ಸರ್. ಇರ್ಲಿ ಸರ್, ಈಗ ನಂದು ಪೇಮೆಂಟ್ ಆಗಿಲ್ಲ ಸರ್, ಅರ್ಥ ಮಾಡ್ಕೊರಿ ಸರ.
ಹಾ ಮತ್ತೆ ಒದರ್ ಬೇಡ ಗಿದರ್ ಬೇಡ ಅಂತಂದ್ರೆ
ಪೇಮೆಂಟ್ ಆಗಿಲ್ರಿ ಈಗ ಸದ್ಯಕ್ಕೆ, ನನ್ನ ಕಡೆ ರೊಕ್ಕ ಇಲ್ರಿಪ್ಪ.
ಅದಪ್ಪ ಫೋನ್ ಹಚ್ಚಿದ್ರೆ ಫೋನ್ ರಿಸೀವ್ ಮಾಡ, ಎಲ್ಲ ಹೇಳ್ಬೇಕ ನಮ್ಗ ಏನ್ ಅನ್ನೋದು ಏನಿಲ್ಲ ನಮ್ಗ್ ಗೊತ್ತಾವಾಗ ಬೇಡ ನೀ ಲೋನ್ ತಗೊಂಡಿದ್ದೆ.
ಹೌದು ಸರ, ಈಗ ಸರ್ ಅರ್ಥ ಮಾಡ್ಕೊರಿ ಸರ, ಪ್ಲೀಸ್ ಸರ್, ರೊಕ್ಕ ಇಲ್ರಿ, ಪೇಮೆಂಟ್ ಬರ.
ಹಾ ಮತ್ತೆ ಅಲ್ಲೂ ಅರ್ಥ ಮಾಡ್ಕೊ ಅಂತಂದ್ರೆ ಕರೆಕ್ಟ್ ಅರ್ಥ ಮಾಡ್ಕೊಂತೀವಿ, ಇಲ್ಲ ಅಂತಲ್ಲ.
ಹಾಂ ಸರ್, ಇಲ್ಲಿ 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 ಸೈಡ್ ಹಾಕ್ರಿ ಸರ್ ಗಾಡಿ, ಮತ್ತೆ ಗಾಡಿ ಅಡ್ಡಾಡ್ಬೇಕು.
ನೀನೇ ಹೇಳ, ಈಗ ಲೋನ್ ತಗೊಂಡಿರ್ತಿಲ್ಲ, ಲೋನ್ ತಗೊಂಡಿರ್ತಿ ಮತ್ತೆ ಅದ್ರ ಬಗ್ಗೆ ನಾವು ವಿಚಾರಿಸ್ಬೇಕಾಕೈತಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹಾ ಮತ್ತೆ
ಇಲ್ಲ ಸರ, ಸ್ವಲ್ಪ ಪೇಮೆಂಟ್ ಆಗಿಲ್ಲ ಸರ್, ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಸರ್. ಕೊಡ್ತೀನಿ ಸರ್.
ಯಾವಾಗ ಯಾವಾಗ ಕೊಡವ ಈಗ?
ಸರ್ ಈಗ ಸದ್ಯಕ್ಕೆ ನನ್ನ ಕಡೆ ಇಲ್ಲ ಸರ್, ನೀವು ಬೇಕಾ ಅಂತ ಕುಂದ್ರ ಅಂತೀರಿ, ಮತ್ತೆ ಹೆಂಗ್ ಮಾಡ್ತೀರಿ ನೋಡ್ರಿ ಸರ್.
ಹ್ಮ್
ನನ್ನ ಕಡೆ ಈಗ ಇಲ್ರಿ, ನಂಗೆ 8 ದಿವಸ ಟೈಮ್ ಕೊಡ್ರಿ ಸರ್, ಬರೋ ವಾರ ಅಂದ್ರೆ ಕೊಟ್ಬಿಡ್ತೀನಿ ಸರ್.
ಹ್ಮ್ ಬರೋ ವಾರದಾಗ ಕೊಡ್ತಿ ಕನ್ಫರ್ಮ್?
ಹಾಂ ಸರ್, ಕನ್ಫರ್ಮ್ ಸರ್, ಕೊಟ್ಬಿಡ್ತೀನಿ
ಹ್ಮ್ ಅಲ್ಲೋ ಮತ್ ಈಗ ಮಾಲಕರ ಅಂತಾರ ನಮ್ಗ, ಹೋಗಿ ನೋಡ ಏನ್ ಅನ್ನೋದು ಇಸ್ಕೊಂಡ್ ಬಾ ಅಂತಂದ. ಈಗ ನೋಡಿದ್ರ ಒಂದ್ ಕಡೆ ಎರಡ್ ಕಡೆ ನಿನಗ ಹುಡುಕ್ಯಾಡ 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 ಹುಡುಕ್ಯಾಡಿ ನಮ್ ಗಾಡಿನೂ ಪೆಟ್ರೋಲ್ ಲಾಸ್, ನಾವು ನಮ್ಗ ನಮ್ದು ಟೈಮ್ ವೇಸ್ಟ್. ಅಲ್ಲ ಆಫೀಸ್ ಕೆಲಸ ಮಾಡ್ಬೇಕು, ನಿಮ್ದ ಲೋನ್ ಅಡ್ಡಾಡ್ಕೊಂಡ್ ಕುಂದಿರ್ಬೇಕು.
ಸರ್. ನೋಡ್ರಿ, ನೀವೆಲ್ಲ ಹಿಂಗ ಅನ್ನತ್ತೀರಿ, ನಿಮಗೂ ನಮ್ ಚಾರ್ಜ್ ಕಟ್ ಮಾಡ್ಕೊಂಡಿರ್ತೀರಿ, ಆ ಚಾರ್ಜ್ ಈ ಚಾರ್ಜ್ ಅಂತ, ಆ ಚಾರ್ಜ್ ಈ ಚಾರ್ಜ್ ಎಲ್ಲಾ ಸೇರಿ 600 1200 ರೂಪಾಯಿ ಹಾಕೊಂಡ್ಬಿಡ್ತೀರಿ ಸರ್.
ಹಾ ಮತ್ತೆ
ಪುಕ್ಷೀಟ್ ಏನ್ ದುಡಿಯಲ್ಲ, ರೊಕ್ಕ ಕೊಡ್ತೀವಿ
ಹೌದು, ಈಗ ನೀವು ಮೊಬೈಲ್ ತಗೊಂಡಿರ್ತೀರಲ್ಲ, ಕಂತ್ ಈಗ ಡಿಪಾಸಿಟ್ ಕಡಿಮೆ ಮಾಡಿರ್ತೀರಿ, ಮತ್ತೆ ಈಗ ಚಾರ್ಜ್ ತಗೊಂತಾರ ಅವ್ರು ನಿಮ್ಮದ ತಿಂಗಳ ತಿಂಗಳ.
ಸರ್. ಅದಲ್ರಿ, ನೀವ್ ಹೆಂಗ ಅಂತೀರಿ, ನಾವ್ ಅಲ್ಲ ಅಡ್ಡಾಡ್ತೀವಿ ಇಲ್ಲ ಅಡ್ಡಾಡ್ತೀವಿ, ಪುಕ್ಸಟ್ ಅಡ್ಡಾಡಲ್ಲ ಸರ್.
ಹಾ ಮತ್ತೆ ಹೌದು, ಮತ್ತೆ ನಮ್ ಡ್ಯೂಟಿ ಅದೇ, ನಮ್ ಡ್ಯೂಟಿ.
ನಾವ್ ಪೇಮೆಂಟ್ ಕೊಡ್ತೀವಿ ನಿಮ್ಗೆ,
ಮತ್ತೆ ನೀವು ಕಾಸಾಡಿದ್ರೆ
ನಾವ್ ಪೇಮೆಂಟ್ ಕೊಡ್ತೀವಿ ನಿಮ್ಗೆ, 300 ರೂಪಾಯಿ ಚಾರ್ಜ್ ಎಲ್ಲ ಕಟ್ ಮಾಡ್ಕೋತೀರಿ ಇಲ್ಲ ಕೊಡ್ರಿ ಸರ್.
ಏನ್ ಪೇಮೆಂಟ್ ಕೊಡ್ತೀವಿ?
ನೀವೇನ ರೊಕ್ಕ ಕೊಡ್ತೀವಿ ಎಲ್ಲ ಓಡೋಗಲ್ಲ ನಾವು.
ಹಾ ಮತ್ತೆ
ಈಗ ಸದ್ಯ ಕೊಡಿಲ್ಲ ಅಂದ್ರೆ ಏನ್ ಮಾಡ್ತೀರಿ ಸರ್ ನೀವು? ಧಮಕಿ ಹಾಕ್ತೀರ ನಮ್ಗೆ, ಕೊಡ್ತೀವಿ ಅಂತೀವಿಲ್ಲ.
ಏನ್ ಧಮ್ಕಿ ಗಿಮ್ಕಿ ಏನ್ ಮಾಡಂಗಿಲ್ಲಪ್ಪ.
ಹಾ
ಹೋಗಿ ಅಲ್ಲಿ ಮ್ಯಾನೇಜರ್ ಮುಂದೆ ಹೇಳ್ತೀವಿ ನಮ್ ಸೌಕಾರ್ಗ, ಅಲ್ಲೇ ನಿನಗ ಅವ್ರಿಗೆ ಬಿಟ್ಟಿದ್ದೆ, ಇಷ್ಟು ಇನ್ಕ್ವೈರಿ ಮಾಡ್ಕೊಂಡ್ ಬಂದೀನಿ ಸರ್, ಅವನ ಕಡೆಯಿಂದ ಹೋಗಿ ಇಷ್ಟು ಮಾತಾಡೀವಿ ಸರ ಅಂತಂದ್ ಹೇಳ್ತೀವಿ, ನೋಡಮ್ಮ.
ಹಾಂ ರೀ, ಹಾಂ ರೀ ಸರ. ಇರ್ಲಿ ಬಿಡ್ರಿ, ಅವೆಲ್ಲ ಏನ್ ಮಾಡಕ್ ಹೋಗ್ಬೇಡ್ರಿ ಸರ್, ಅದೇನ್ ಅನ್ನಕ್ ಹೋಗ್ಬೇಡ್ರಿ. ನಂಗೆ ಟೈಮ್ ಕೊಡ್ರಿ ಸರ್, ಇಲ್ಲಾಂದ್ರ ನಮ್ಮ ಅಣ್ಣ ಅದಾನ, ಅವ್ನ್ ಕರೆಸ್ತೀನಿ ಸರ್, ನಾನು ಮಾತಾಡುವಂತಿರ್ಬೇಕಾದ್ರೆ.
ಕರ್ಸ್ ಕರ್ಸ್ ಯಾವ ಕರ್ಸಿ ಕರ್ಸ್ ಅಲ್ವ ಮತ್ತೆ ಅವ ಕರ್ಸಿ ನೀವು ಕರ್ಸ್ತೀನಿ ಅಂತಂದ್ರೆ ಹಾ ಕರ್ಸಿ, ನಮಗ್ ಬೇಕಪ್ಪ ಈಗ, ನಾ ಲೋನ್ ತುಂಬ್ಕೊಂಡ್ ಹೋಗವ ಈಗ ನಿನ್ ಕಡೆ, ಈಗ ನನಗ್ ಬೇಕ್ ನೋಡ.
ಏ ಸರ್, ಅವ ಇವ ಅನ್ನಕ್ ಹೋಗ್ಬೇಡ್ರಿ, ಮತ್ತ ಅವ್ರ ಮುಂದ್ ಮತ್ ನೀವು ಟೈಮ್ ಕೊಡಂದ್ರ ಕೊಡ ಅಂತೀವಲ್ಲ ಸರ್, ನಾನು ಏನ್ ಮಾಡ್ಲಿ? ಏ ಸರ, ತಡ್ರಿ ಸರ, ರೊಕ್ಕ.
ನಾ ಏನ್ ಮಾಡ್ತೀನಿ ಬಿಡ್ತೀನಿ, ಯಾವನ್ಗಾರ ಕರ್ಸ ಯಾವನ್ಗಾರ ಬಿಡ, ನನಗಂತ್ರ ಲೋನ್ ಕಟ್ಟ ಇದು ಮಾಡ್ಸ.
ಹಾಂ ಸರ್.
ನಾ ಮ್ಯಾನೇಜರ್ ಫೋನ್ ಮಾಡ್ತೀನಿ, ಲೋನ್ ತುಂಬ್ತಿ ಅಂದ್ರೆ ಹೇಳ, ನಾ ಫೋನ್ ಮಾಡಿ ಕ್ಲಿಯರ್ ಮಾಡ್ಸ್ಕೊಂಡ್ಬಿಡ್ತೀನಿ. ನಮಗ್ ಕಿರಿಕಿರಿನ ಬ್ಯಾಡ, ನಿಮ್ ರಾಡಿನ ಬ್ಯಾಡ ನಮಗ.
ಸರ್ ನೋಡ್ರಿಪ್ಪ, ನೀವು ಕಿರಿಕಿರಿ ಅದಲ್ಲ, ಕಿರಿಕಿರಿ ಹೌದು ಹೌದು ಆಯ್ತು ಸರ್.
ಹಾ
ಒಬ್ಬನ್ ಕರೆಸ್ತೀನಿ ಮಾತಾಡೋಂತ್ರಿ. ನಮ್ಮ ಅಣ್ಣ ಬರ್ತಾನ ನೋಡ್ರಿ, ಅಣ್ಣ ಅದಾನವ ಬರ್ತಾನೆ.
ಕರ್ಸ್ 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 ಕರ್ಸ್, ಯಾವ ಕರ್ಸಿ ಕರ್ಸ್.
ಅವ ಇವ ಅನ್ನಕ್ ಹೋಗ್ಬಿಡ್ರಿ ಸರ್, ಕರೆಕ್ಟಾಗಿ ಮಾತಾಡ್ರಿ.
ಹಾ ಕರ್ಸು ಕರ್ಸು ಕರ್ಸ,
ಲೋನ್ ಬಂದ ನೀವೇನಾರ ಹಿಂಗ ಅಂದಿನ ಮತ್ತೆ ಮೊದ್ಲ ಅಂತ ನೋಡ್ರಿ ಸರ್.
ಏ ಕರ್ಸೋಪ.
ನೀವು ದಾದಾಗಿರಿ ಮಾಡಾಕ ಏನ್ ಕಲ್ಸಿರ್ಲ ಏನಿಲ್ಲ, ಇದ ದಾದಾಗಿರಿ ಮಾಡೋದ ಕಲ್ಸಾರ ನಿಮ್ಗೆಲ್ಲ.
ಕರ್ಸ್
ಚಂದ್ರಬಾಯ್ ಮತ್ತೆ ಫೋನ್ ಹಚ್ಚಿದ್ರ.
ಕರ್ಸ್,
ಅನ್ಎಜುಕೇಟೆಡ್ ಪೀಪಲ್ಸ್ಗೆಲ್ಲ ಕೆಲಸ ಕೊಡ್ತಾರ ಇಲ್ಲೆಲ್ಲ, ಎಜುಕೇಟೆಡ್ ಎಲ್ಲ ಮತ್ತೆ ನಾವೆಲ್ಲ ಏನಂತಾರಲ್ಲ ಗುಂಡಿ ಕೆಲ್ಸಕ್ಕೆ ಹೊಂಟ್ವಿ, ಇವ್ರು ಅನ್ಎಜುಕೇಟೆಡ್ ಧಮಕಿ ದಾಟಿ ಮಾಡ್ರಲ್ಲ
ಹೌದೌದು,
ಹಲೋ ಚಂದ್ರಬಾಯ್,
ಇದ್ ಮಾಡಕ್. ಹಾ ಮೊಹಮ್ಮದ್ ಬಾಯ್, ಏನಿಲ್ಲ ಬಾಯ್, ಸ್ವಲ್ಪ ಲೋನ್ ತುಂಬದಿತ್ ಬಾಯ್, ಅದಕ್ಕೆ ಇಲ್ಲಿ ಬಂದಿದ್ದವ, ಸ್ವಲ್ಪ ಬಂದ್ಬಿಡ್ ಬಾಯ್. ಹಾ ಬಾಯ್ ಬಂದಾನ ಬಾಯ್.
ಬಂದ ನೋಡಿ, ಇಲ್ಲೇ ಅದೀನಿ. ಬಂದ ಏನು?
ನಿಂಗೆ ನೋಡಿದ್ರೆ ಉಪಯೋಗ ಮಾಡ್ದಾನ, ಸ್ವಲ್ಪ ದಮ್ಮಾಕ್ ಬಿಡ್ ಬಾಯ್, ಅವಂಗ ಭಾಳ ಮಾತಾಡಂತಾನ ಬಾಯ್.
ಬರಂಗಿಲ್ಲ ಬರಂಗಿಲ್ಲ
ಹಾ ಅಣ್ಣ ಬರ್ತಾನ ನಮ್ಮ ಅಣ್ಣ, ಒಂದ್ 5 ನಿಮಿಷ ಏನ ಬರ ಅಂತ ದಾರಿ ಆಗದಾನ.
ಕರ್ಸ್ ಕರ್ಸ್ ಕರ್ಸ್, ನಾನು ನೋಡ್ತೀನಿ, ಮಾತಾಡ್ಬಿಡಮ್ಮ. ಎಷ್ಟೊತ್ತಿಗೆ ಬರ್ತಾನ?
ಬರ್ತಾನಣ್ಣ ಬರ್ತಾನ, ತಡಿ ಸ್ವಲ್ಪ. ಇಲ್ಲೇ ಅದಾನ, ಇಲ್ಲೇ ಅದಾನ ನಮ್ಮ ಅಣ್ಣ ಬರ್ತಾನೆ. ಅಣ್ಣ ನೋಡಿದ್ರೆ ಇನ್ನೂ ಬರಂತಿಲ್ಲ, ಇವಾಗ ಬರ್ತಾನೆ ಅಣ್ಣ.
Hello sir. ಹಾ ಅದ ಸರ್.
ಏ ಅಣ್ಣ ನೀ ಹಚ್ಬೇಡ ಅಣ್ಣ, ಅಣ್ಣ ಕಡೆ ಮಾತಾಡ್ ಮೊದಲ, ಇಲ್ಲಾಂದ್ರೆ ನಿನಗ ಉಜ್ಜಿ ಆಕೇತ್ ನೋಡ.
ಅಲ್ಲ ಅಲ್ಲೋ, ನಮ್ ಸರ್ ಫೋನ್ ಮಾಡಂತಾರ, ಅಲ್ಲಿ ಮುಗಿಸ್ಕೊಂದಿನಿಲ್ಲ ಅಂತಂದ್ ಕೇಳಂತ.
ತಡಿ ಅಣ್ಣ, ಅವ್ರಿಗೇನ್ ಹೇಳಕ್ ಹೋಗ್ಬೇಡ, ಮೂರನೇ ಕಂತ್ ನಾ ಕೊಡ್ತೀನಿ, ನಮ್ಮ ಅಣ್ಣ ಕಡೆ ಮಾತಾಡೆ.
ತಮ್ಮ ನೋಡ, 4 ತಿಂಗಳಾತ ಒಂದ್ ಕಂತ್ ತುಂಬಿಲ್ ನೀನ್.
ಅಣ್ಣ ಅಣ್ಣ ಇಲ್ಲ ಅಣ್ಣ, ಅಣ್ಣ ಇಲ್ಲ ಅಣ್ಣ, ಅಣ್ಣ ಕೇಳಿ, ಇದು ಮೂರನೇ ಕಂತ ಒಂದ್ ಕಂತ್ ತುಂಬಿನ ಹೋಗ್ ನಾನು ಮೂರನೇ ಕಂತ ಎರಡು ಮೂರೈತಿ ಮೂರನೇದ.
ಮತ್ತ ಈ ಎಲ್ಲಿ ಮನಿ ಬರೋ ಮಟ ನಿನಗ ತುಂಬಿಪಾ, ನೀನ್ ಕಂಟಿನ್ಯೂ ತುಂಬ್ಕೊಂಡ್ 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 ಸ್ಟೆಪ್ ಬೈ ಸ್ಟೆಪ್ ನೀವು ಹೋದೆ ನಾವ್ ನಿಂಗ್ ಕಿರಿಕಿರಿ ಮಾಡಂಗಿಲ್ಲ.
ಅಣ್ಣ ಕರೆಕ್ಟ್ ಅಣ್ಣ, ಆಯ್ತು ತಡಿ, ಅಣ್ಣ ಬರ್ತಾನ ಸರ್, ಯಾಕೆ ಫೋನ್ ಹಚ್ಚ ಅಂತೀನಿ.
ಮತ್ತೆ ಸರ್ ಫೋನ್ ಅವ್ರು ಫೋನ್ ಮಾಡಿದ್ರು.
ಇರ್ಲಿ ಇರ್ಲಿ, ಕಟ್ ಮಾಡೋಣ ಕೊಡ ಅಂತ ನಾನು ಹೇಳೋಣ, ನಮ್ಮ ಅಣ್ಣ ಒಂದ್ ಮಾತಾಡಿ.
ಕರ್ಸ್ ಕರ್ಸ್, ಲಘು ಕರ್ಸು ಲಘು ಕರ್ಸ್, ಟೈಮ್ ಆಕತ್ ನಮ್ದು, ಮತ್ ಬೇರೆ ಕೆಲ್ಸ ಇರ್ತಾವ.
ಬೈ, ಬರಂಗಿಲ್ಲ ಬರಂಗಿಲ್ಲ.
ಅಲ್ಲಿ ಬಂದ ನೋಡ ಅಲ್ಲಿ
ನೋಡಿ ಬಿಡ್ತೀನಿ, ಯಾರವ ಅಂತ ನೋಡ್ತೀನಿ ಅಂತ. ನನ್ನ ತಮ್ಮಾಗ ಏನ ಅಂದಾನವ, ತಲೆ ನೋಡಿತೀನವ. ಏನು ತಿಲ್ಲಾರ ನಂಗೆ ಇವ. ದೇಖ್ತು ಆಜ್.
ನಮ್ಮ ಅಣ್ಣ ಬಂದ ನೋಡ್ರಿ. ಅಣ್ಣ ನಮಸ್ತೆ ಅಣ್ಣ, ಬಾ ಅಣ್ಣ.
ಎಲ್ಲ ಎಲ್ಲಿ ಹಿಂಗದನ್ನ ಯಾರಿಗೆ ಕರ್ಸನ್ಲಿ ಮರ. ಲೋನ್ ತುಂಬೋದಂತಂದ್ರ ಇವ ಗೋಡೆ ಅಂತವ್ರು ಮಳಿ ಮುಳ್ಕಳೆ ಹೊಡ್ಕೊಂಡಂಗ ಆತಲ್ಲಿ. ಮತ್ತ ಏನ್ರ ಮಾತಾಡಿ ಏನ್ರ ಮಾತಾಡಿ ರಂಬೀಶ್ ಕಳ್ಸನ್ ತಡಿಪ ಹೋಗ್ಲಿ.
ನೋಡು ಮಗಂದೆಲ್ಲ ಟಾಕ ನಡಿಲಾತ, ನಮ್ಮ ದೋಸ್ತಿಗೆ ನೋಡ್ಕೇಸಿ ಎದುರು ಬಿಟ್ಟ ನಾವ. ಇದ ಮೇಂಟೈನ್ ಮಾಡ್ಬೇಕು. ಹಾ ಅದೇ ಮೊದಲು ಫಿಕ್ಸಿಂಗ್ ಮಾಡ್ಕೊಂಡ್ಬರ್ತೀನಿ ಅಣ್ಣ. ಸರ 2 ನಿಮಿಷ ನಮ್ಮ ಬೈ ಕಡೆ ಮಾತಾಡ್ ಬರ್ತೀನಿ, ಇಲ್ಲ ರೀ. ಹಾ ಓಯ್ ಆರಾಮ?
ಹಾ ಬೈ, ಆರಾಮ?
ಹಾ ಅಣ್ಣ ಆರಾಮ.
ಯಾರೋ
ಇಲ್ಲ
ಹಾ.
ಅವನ ರೊಕ್ಕ ಹುಡುಗ ನೀನ್ ಹಿಂಗ್ ಮಂದಿ ಕಾರ ತರಬೇಕು ಹುಡುಗರು ರೊಕ್ಕ ಅಂದೆ.
ಏ ಸುಮ್ಮರ ಇಲ್ಲ ಬೇಡ, ಇವ್ ಹಂಗ ಮತ್ತೆ ಮರ್ಯಾದ ಹೋಗ್ತೈತಿ. ಎದ್ರಂಗ್ತಾನವ. ನನ್ ನೋಡಿ ಮೊದ್ಲು ನೋಡಿದೆ ನಾನು. ಯಾರೋ ಅವ ಏನ?
ಅಣ್ಣ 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 ನಮ್ಮ ಅಣ್ಣ.
ಆರಾಮ್ ಬೈ?
ರಾಮಣ್ಣ
ಹಾ, ಆರಾಮ್.
ಹಾಂ ಅವ್ರ ಅಣ್ಣ. ಅಣ್ಣ ಏನಿಲ್ಲ ಅಣ್ಣ, ಸ್ವಲ್ಪ ಲೋನ್ಗಳು ಕಟ್ಬೇಕಿತ್ತ, ಅದಕ್ಕೆ 2 ತಿಂಗಳ ಟೈಮ್ ತೊಗೊಳ ಅಂತ ಅಣ್ಣ, ಕೊಡ ಅಂತಿಲ್ಲ ಅಣ್ಣ ಅವ್ರು.
ಏನಾತ್? ಹಾ. ನಿಂದೇನ್ ಬೈ?
ಅದ ಲೋನ್ ತಗೊಂಡಿದ್ರು ಬೈ, ಅದ 3 ತಿಂಗಳ 4 ತಿಂಗಳ ಆತ ಈಗ.
ಟಕ ಹೆಂಗ್ ಡೀಲ್ ಆತ
ಅದು ಫೋನ್ ಇದು ಮಾಡಂತಿಲ್ಲ ಅವ್ರ, ಪಿಕ್ ಮಾಡಂತಿಲ್ಲ. ಅದಕ್ಕೆ ನಮ್ಮ ಮನೆ ಮಟ್ಟ ಬಂದಿದ್ವಿ.
ನೀನ್ ಮಾಡ್ತಿ ಬೈ ನೀ?
ಅಣ್ಣ. ನಂಗೊಂದು
ಸ್ವಲ್ಪ ಏನೈತಿ ಏನಿಲ್ಲ ಸ್ವಲ್ಪ ಇಸುದು ಕೊಟ್ಬಿಟ್ರ ನಮಗೂ ಒಂದ್ ಸ್ವಲ್ಪ ಚಲೋ ಆಗ್ತದೆ. ಅದ್ರ ಸಂಬಂಧ ನೋಡ್ರಿ ನೀವು.
ಇಲ್ಲ ಅಣ್ಣ, ನಂಗೆ ಈಗ ಸದ್ಯಕ್ಕಂತೂ ನನ್ನ ಕಡೆ ಆಗಲ್ಲ ಬೈ, ಸ್ವಲ್ಪ ನಂಗೆ ಟೈಮ್ ಬೇಕು. ಒಂದು 8 ದಿನ ಟೈಮ್ ಕೊಟ್ಟರು ಕೊಟ್ಬಿಡ್ತೀನಿ. ನಾನು ಸ್ವಲ್ಪ ರೊಕ್ಕ ಬರೋದು ಮತ್ತು ಇವ್ರು ಎದಿ ಮೇಲೆ ಕುಂತ ಓದಲ್ಲೆಲ್ಲ ಬಿಡಲ್ಲ ಅಣ್ಣ. ಅಲ್ಲಿಂದ ಇರ್ತೀನಿ ಫೋನ್ ಸರ್, ಮನೆ ಕಡೆ ಹೋಗಿ ಅರ್ಧ ತಾಸಾನ್ಗಟ್ಲೆ ಹಿಂದ್ ಬಿಡ್ತಾರೆ.
ನಿನ್ಗೇನ್ ಧಮ್ಕಿ ಕೊಟ್ಟ ನೀವ?
ಇಲ್ಲ ಇಲ್ಲ ಅಣ್ಣ, ಧಮ್ಕಿ ಅಂತೇನಿಲ್ಲ ಅಣ್ಣ.
ಏನೇ ಇಲ್ಲಣ್ಣ, ಧಮಕಿ ಕೊಡೋಂಗಿಲ್ಲ ನಾವು. ಯಾಕಂದ್ರ ಒಂದ್ ಪ್ರೀತಿಯಿಂದ ಕೇಳಿರ್ತೀವಲ್ಲ, ಫೋನ್ ಗಿನ್ ಪಿಕ್ ಮಾಡಿದ್ರ ನಮ್ಗೆ ಹೇಳಿದ್ರ ನಮ್ಗ ಒಂದ್ ಮಾತು ಇರ್ತದಲ್ಲ.
ಇಲ್ಲ ಅಣ್ಣ, 2 ಕಂತ ಅಣ್ಣ, 3 ಕಂತ ಆದ್ರ ಮತ್ತೆ ನನ್ಗ ಪ್ರಾಬ್ಲಮ್ ಆಗೈತಿ.
ಹಾ,
ರಿಕ್ವೆಸ್ಟ್ ಮಾಡ್ಕೊಳ ಅಂತೀನಿ, ಅದಕ್ಕೆ ಕೇಳಂತಿದ್ದಿಲ್ಲ ನೀವು
ಈಗ ನೀವು ಓಣಿಗೆ ದೊಡ್ಡೋರ.
ನೋಡಪ್ಪ, ಈಗಂದ್ರ ಇವಂದ ಕೆಲ್ಸ ಡೌನ್ ಐತಿ, ಇದ್ರ ಕೊಟ್ಟು ಬಿಡ್ತಾನ. ಹಂಗಿಲ್ಲ ಅವ ಮನುಷ್ಯ, ಇದ್ರ ಕೊಡ್ತಾನ.
ಅದ ನೋಡೋಣ, ಈಗ ನೀವು ಓಣಿಗೆ ದೊಡ್ಡೋರ್ ಹಾಕಿರ, ಒಂದ್ ಸ್ವಲ್ಪ ನೋಡಿ ಏನನ್ನೋದು ಹೆಸರು ಕೊಟ್ಬಿಟ್ರ ಸ್ವಲ್ಪ ನಮಗೂ ಒಂದ್ ಸ್ವಲ್ಪ ಮ್ಯಾಗಿನ ಪ್ರೆಷರ್ ಕಡಿಮೆ ಆಗ್ತದೆ.
ಏನೇನ ಇಸ್ಕೊಂಡ್ ಕೊಡ್ತೀನಿ. ನಿನ್ ಕಡೆ ಐತಿ ಬೈ?
ಇಲ್ಲ 8 ದಿವಸ ಆದ್ರೆ ನಾ ಕೊಟ್ಬಿಡ್ತೀನಿ ಬೈ. 8 ದಿವಸ, 8 ದಿವಸ ಟೈಮ್ ಕೊಟ್ಬಿಡ್ತೀನಿ.
ಕೊಡ್ತಿ ಕನ್ಫರ್ಮ್?
8 ದಿವಸ, 8 ದಿವಸ ಕೊಡ್ತೀನಿ ಸರ.
ನೋಡಪ್ಪ
ಈಗ ಏನೈತಿ ಏನಿಲ್ಲ ಕೇಳ್ಬಿಡತ್ತ ಅದ್ರ ಸಂಬಂಧ ಸುಮ್ಮನೆ ಬ್ಯಾಡ ಅದ ಕಿರಿಕಿರಿ.
ಹಾ ನೋಡ್ರಿ, ಮತ್ತೆ ಅಣ್ಣ ಹೇಳಣ, ಅಣ್ಣ ಬಂದಾನ ಇಲ್ರಿ, ಅಣ್ಣ ಹೆಂಗಂತಾನೆ.
ಈಗ ನಮ್ಗ ನೀವ್ ಏನ್ ಅನ್ನೋದು ಕ್ಲಿಯರ್ ಆತಂದ್ರ ನಾವ್ ಮ್ಯಾಗ ಹೇಳ್ಬಿಡ್ತೀವಿ.
ಅಣ್ಣ 8 ದಿವಸ ಟೈಮ್ ಕೊಟ್ರೆ ಸಾಕಣ್ಣ, ಈಗ ಹೇಳ್ಬಿಡಣ. ಮತ್ತೆ ಆ ಮನೆ ಕಡೆ ಬರಬಾರ್ದ, ಅವ್ರು ಕಿರಿಕಿರಿ ಮಾಡಬಾರ್ದು ನಂಗೆ. ಈಗ ಅಂತೀನಿ 20 ಸಲ ಬರ್ತಾರ ಅಣ್ಣ.
ನೋಡ್ ಬೈ, ಕಿರಿಕಿರಿ ಕಿರಿಕಿರಿ ಮಾಡಬಾರ್ದು.
ಈಗ ನೀನ ಇಲ್ಲೇ ಮುಗಿಸ್ಬಿಡ್ರಿ, ನಾವು ಹೋಗಿ ಅಲ್ಲಿ ಮ್ಯಾಗಿನವ್ರಿಗೆ ಹೇಳ್ಬಿಡ್ತೀವಿ.
ಅವನ ಅಂದಾನಿಲ್ಲ, 8 ದಿವ್ಸ ಆಗ ಮಟ್ಟ ನಿಂದಿರ್ಬೇಕು. 8 ದಿವ್ಸ ಆದ್ಮೇಲೆ ಇಲ್ಲ ಅಂದ್ರೆ ನನ್ ಕಡೆ ಬಾ, ಕೇಳ ಏನೈತಿ ನಾ ಹೇಳ್ತೀನಿ.
ಆಯ್ತು, ಮುಗಿಸ್ಬಿಡ್ರಿ.
ನೀ ಹೋಗಿ ಒಂದ್ ಕಡೆ ಮನಿ ಮೇಲೆ ಅಲ್ಲಿ ಹೋಗಿದಿ ನೋಡ, ಮತ್ತೆ
ಈಗ ನಮಗೂ ಪ್ರೆಷರ್ ಇರ್ತೈತಪ್ಪ, ಅದ ಪ್ರೆಷರ್ ಇದ್ದಿದ್ದಕ್ಕ ನಾವು ಬಂದಿರ್ತೇವಣ್ಣ. ಅದ್ರ ಸಂಬಂಧ ನಾವು ಫೋನ್ ಗೀನ್ ಎಬ್ಬಿಸಿ ನಮ್ಗ ಪಿಕ್ ಮಾಡಿದ್ರ ಒಂದ್ ಮಾತೆ ಹೌದಪ್ಪ ಇಂತಲ್ಲ ಅದಾನ ಹುಡುಗ, ಇಂತಲ್ಲೇ ಲೋನ್ ತುಂಬ್ತಾನ ಕೇಳೋಣ ಹೋಗಿ ಅಂತಂದ್ರ ಒಂದ್ ಮಾತ್ ಬೇರೆ.
ಆಯ್ತಣ್ಣ. ಅಣ್ಣ ಈಗ
3 ತಿಂಗಳಾದ್ ಬೈ, ಫೋನ್ ತುಂಬಿಲ್ಲ ಏನಿಲ್ಲ, ಮತ್ತ ಫೋನ್ ಪಿಕ್ ಮಾಡಂಗಿಲ್ಲ.
ಆಯ್ತು ಬೈ, ಈಗ 8 ದಿವಸ ಟೈಮ್ ಕೊಟ್ರಿ ಅಣ್ಣ.
ಈಗ ಏನದ ಮುಗಿಸ್ಬಿಡ್ರಿಪ್ಪ.
ಸರ ಈಗ 8 ದಿವಸ ಟೈಮ್ ಕೊಟ್ಟಾರ್ರಿ.
ಮುಗಿಸ್ತೀನಿ ನೋಡಿಲೆ. ಮನಿ ಮಾದ ಹೋಗ್ಬೇಡ, ಅದು ಈಗ
ಆಯ್ತಾಯ್ತು
ಅಣ್ಣ ಹೇಳಿದ್ಮೇಲೆ ಮತ್ತೆ ಮನೆ ಕಡೆ ಹೋಗ್ಬಾರ್ದು ನೋಡ್ರಿಪ್ಪ, ಫೋನ್ ಮಾಡ್ರಿ.
ಹೇಳಂತೀನಿ.
ಆಯ್ತಾಯ್ತು.
ನಂಗೆ ಏನಾರ ನಾ ಏನಾರು ಕೊಡಿಲ್ಲ ಅಂದ್ರೆ ಅಣ್ಣ ಕೊಡ್ತಾನೆ,
ಈಗ
ಏ
ಈಗ ಈಗ ಎಲ್ಲಿ
ಅಣ್ಣ ಅಣ್ಣ ಕೊಡ್ತಾನೆ.
ಎಷ್ಟ್ ಬೇಕು ನಿನ್ಗೆ?
ಅಣ್ಣ ಹೇಳಂತಾನೆ ಎಷ್ಟು ಬೇಕಂತ ಹೇಳ್ಬೇಡ, ಬೇಡ ಬಿಲಾಕಿ ಮೊದ್ಲ ಅವ್ನ ಕೊಡ ರೊಕ್ಕ ಇರಲ್ಲ, ಕಡ್ಕಿರ್ತಾನ. ಏಯ್ ಬಾಯ್, ಏ ಬ್ಯಾಡ್ದು, ಇಲ್ಲ ಇಲ್ಲ ಈಗ 8 ದಿವಸ ಟೈಮ್ ಕೊಟ್ಟಿಲ್ಲ, ಅರ್ಧ ಮುಗಿಸ್ತೀರಂತ. ಆಯ್ತು ಸರ, ಆಯ್ತು ಸರ್, ಮತ್ತೆ
ನೋಡ ಮುಗಿಸನ, ಮುಗಿಸಿ ಬಿಡ್ರಿ ಹೋಗ್ಲಿ.
8 ದಿವಸ 8 ದಿವಸ ನಿಂದರ್ ಬೈ, ಕೊಟ್ಟಿಲ್ಲ ಅಂದ್ರ ನಾ ಕೊಡ್ತೀನಿ.
ಆಯ್ತಾಯ್ತು
ಅವನ್ಗ ಜಾಸ್ತಿ ಫೋರ್ಸ್ ಮಾಡಬೇಡ ಏನ.
ಆಯ್ತಾಯ್ತು, ನಾ ಮುಗಿಸ್ತೀನಿ ತೋರ್, ಮುಗಿಸ್ರಿ ನಿಮ್ದು ಏನ್ ಅನ್ನೋದು.
ಆಯ್ತು ಸರ, ನೀವು ಹೋಗ್ಬರ್ರಿ, ಮತ್ತೆ ಸಿಗನ್ ಸರ್, ಬರ್ತೇವೆ ಬಾ ಅಣ್ಣ.